ನೇಸರ ತಯಾರಾದ ನಂತರ ಮೇಲಿನಿಂದಲೇ ಇಣುಕಿ ನೋಡಿದಳು. ಆದರೆ ಅಲ್ಲಿ ಅವಳ ತಂದೆ ತಾಯಿಯನ್ನು ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ. ಆಕಾಶ್ ಖಂಡಿತ ಟೆರೆಸ್ ಮೇಲೆ ಇರುತ್ತಾನೆ ಎಂದುಕೊಂಡವಳು ಟೆರೆಸ್ ಮೇಲೆ ಹೋಗಿ ನೋಡಲು ಅವಳ ಎಣಿಕೆಯಂತೆ ಇಲ್ಲೇ ಇದ್ದನು ಆಕಾಶ್. ಜೊತೆಗೆ ಅವನು ಆದಿತ್ಯನ ಜೊತೆ ಮಾತನಾಡುತ್ತಾ ಇದ್ದನು. ಇವರಿಬ್ಬರು ಏನು ಫ್ರೆಂಡ್ಸ್ ತರಹ ಮಾತನಾಡುತ್ತಾ ಇದ್ದಾರಲ್ಲ ಎಂದುಕೊಂಡವಳು ಅವರತ್ತ ಹೋಗಲು ಇಬ್ಬರ ದೃಷ್ಟಿಯು ನೇಸರಾಳ ಮೇಲೆ. ಬಂಗಾರದ ಬಣ್ಣದ ಸೀರೆಯುಟ್ಟು ಬಂದವಳು ಬಂಗಾರದ ಗಣಿಯಂತೆ ಇದ್ದಳು. ಎಣೆದ ಕೂದಲನ್ನು ಅಪ್ಪಿದ ಮಲ್ಲಿಗೆ ಮೊಗ್ಗು, ಹಣೆಯ ಮೇಲಿಟ್ಟ ಅರಳಿನ ಬೊಟ್ಟು, ತುಟಿಗೆ ರಂಗು ತುಂಬಿದ ಗುಲಾಬಿ ರಂಗು, ಕಿವಿಯಲ್ಲಿ ತೂಗುತ್ತಿದ್ದ ಚಿನ್ನದ ಜುಮುಕಿ, ಕೊರಳನ್ನಪ್ಪಿದ ಚಂದದ ಸರ, ದೇವಲೋಕದಿಂದ ಇಳಿದು ಬಂದ ದೇವಕನ್ಯೆಯೇನೋ ಎನ್ನುವಷ್ಟು ಸುಂದರವಾಗಿ ತಯಾರಾಗಿದ್ದಳು. ಇನ್ನವಳನ್ನು ನೋಡಿದ ಇಬ್ಬರು ಹುಡುಗರ ಪಾಡು ಕೇಳಬೇಕೆ? ಅಬ್ಬಾ, ಈ ಹುಡುಗಿ ಎಷ್ಟು ಸುಂದರವಾಗಿದ್ದಾಳೆ, ಸೀರೆಯುಟ್ಟು ರೆಡಿಯಾಗು ಅಂತ ಹೇಳಿ ತಪ್ಪು ಮಾಡಿಬಿಟ್ಟೆ ಅನಿಸುತ್ತೆ. ಈಗ ಇವಳನ್ನು ಸೀರೆಯಲ್ಲಿ ನೋಡಿ ನನ್ನೆದೆ ಬಡಿತ ನನ್ನ ಹಿಡಿತಕ್ಕೂ ಸಿಗದಷ್ಟು ಜೋರಾಗಿ ಒಡೆದುಕೊಳ್ಳುತ್ತಿದೆ ಎಂದು ತನ್ನೆದೆ ಮೇಲೆ ಕೈ ಇಟ್ಟುಕೊಂಡನು ಆದಿತ್ಯ. ಇತ್ತ ಆಕಾಶ್ ಕಣ್ಮಿಟುಕಿಸದೆ ಅವಳನ್ನೇ ಆಸ್ಥೆಯಿಂದ ನೋಡುತ್ತಾ ನಿಂತು ಬಿಟ್ಟನು. ಅವನ ನೋಟವನ್ನು ನೋಡಿದವಳು ಮನಸ್ಸಲ್ಲಿ ನಕ್ಕು ಅವನನ್ನು ನೋಡಿ ಹುಬ್ಬೇರಿಸಲು ಕೈಯಲ್ಲಿ ಸೂಪರ್ ಎಂದು ಸನ್ನೆ ಮಾಡಿ ತುಟಿಯಲ್ಲಿ ಬ್ಯೂಟಿಫುಲ್ ಎಂದಿದ್ದ ಸದ್ದು ಹೊರಗಡೆ ಬರದಂತೆ. ಅವನ ರೀತಿಗೆ ಅವಳಲ್ಲಿ ನಾಚಿಕೆ. ಇಬ್ಬರು ಇಲ್ಲೇನು ಮಾಡುತ್ತಿದ್ದೀರಾ? ಇನ್ನೇನು ಹೊರಡುವ ಸಮಯವಾಯಿತು, ಬನ್ನಿ ಹೋಗೋಣ ಎಂದಾಗ ಇಬ್ಬರು ವಾಸ್ತವಕ್ಕೆ ಮರಳಿದರು. ಸರಿ ಆಯಿತು, ಟೈಮ್ ಆಗಿದೆ, ನೀವಿಬ್ಬರು ನಿಮ್ಮ ಲಗೇಜ್ ತೆಗೆದುಕೊಂಡು ಬನ್ನಿ, ನಾನು ಕಾರ್ ಹತ್ತಿರ ಇರುತ್ತೇನೆ ಎಂದ ಆದಿತ್ಯ ತಡೆ ಹಿಡಿದ ಉಸಿರನ್ನು ಹೊರದಬ್ಬಿ ಅಲ್ಲಿಂದ ಹೊರಟರೆ ಅವನನ್ನೇ ಹಿಂಬಾಲಿಸಿ ಹೊರಟ ನೇಸರ ಕೈ ಹಿಡಿದು ತಡೆದನು ಆಕಾಶ್. ಅವನು ಏಕೆ ತಡೆದನು ಎಂದು ಗೊತ್ತಿದ್ದು ಅವಳ ಮುಖವನ್ನು ನಾಚಿಕೆಯ ರಂಗು ಮೂಡಿತು. ಆಕಾಶ್, ಲೇಟ್ ಆಗುತ್ತೆ, ನಡಿ ಬೇಗ ಹೋಗೋಣ ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡಿದವಳನ್ನು ಎಳೆದು ಗೋಡೆಗೆ ಒರಗಿಸಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಅವಳಂದವ ಕಣ್ತುಂಬಿಸಿಕೊಂಡಿದ್ದನು ಆಕಾಶ್. ಅವನ ನೋಟವನ್ನು ಎದುರಿಸಲಾಗದೆ ನಾಚಿ ಇಡಿಯಷ್ಟಾದವಳು ತನ್ನ ರೆಪ್ಪೆ ಬಾಗಿಸಿ ನಿಂತಳು. ಲೇ ಗಂಡು ಬೀರಿ, ನಿನಗೂ ನಾಚಿಕೆ ಆಗುತ್ತಾ? ಎಲ್ಲಿ ಒಂದು ಸಾರಿ ನನ್ನ ಮುಖ ನೋಡು. ಬಗ್ಗಿಸಿದ ರೆಪ್ಪೆ ಮೇಲೆತ್ತುವ ಸಾಹಸ ಮಾಡಲಿಲ್ಲ ನೇಸರ. ಒಂದು ಸಾರಿ ನೋಡೇ ಮಾರೈತಿ, ಇಲ್ಲಿ ನನ್ನ ಹಾರ್ಟ್ ಬೀಟ್ ಸ್ಕಿಪ್ ಆಗುವಂತೆ ಮಾಡಿ ಏನು ಇಲ್ಲವೆಂಬಂತೆ ನಿಂತರೆ ಹೇಗೆ ಎಂದು ಅವಳ ಗಲ್ಲವನ್ನು ಹಿಡಿದು ಅವಳ ಮುಖವನ್ನು ಮೇಲೆತ್ತಲು ಹುಡುಗಿ ಕಣ್ಮುಚ್ಚಿ ಕಣ್ಣು ತೆರೆಯಲಿಲ್ಲ. ನಿನಗೆ ಈ ನಾಚಿಕೆ ಎಲ್ಲ ಸೂಟ್ ಆಗುವುದಿಲ್ಲ ಕಣೆ, ಏನಿದ್ದರೂ ರೋಪಾಕಿಕೊಂಡು ಜಗಳವಾಡಿಕೊಂಡು ಇದ್ದರೆ ಚಂದ. ನನ್ನ ಮಾತಿನ ಮಲ್ಲಿ ಮೌನಗೌರಿ ಆಗಿರುವುದನ್ನು ನೋಡಲು ಆಗುವುದಿಲ್ಲ ಎಂದೊಡನೆ ಕಣ್ಬಿಟ್ಟವಳ ಅದರಗಳಿಗೆ ಲಗ್ಗೆ ಇಟ್ಟನು ಆಕಾಶ್. ಈಗಷ್ಟೇ ತೆಗೆದ ಕಾಸಗಲದ ಕಣ್ಣುಗಳು ಮತ್ತಷ್ಟು ಅಗಲವಾದವು. ಅವಳೆಷ್ಟೇ ಕೊಸರಾಡಿದರೂ ಪ್ರಯೋಜನ ಆಗಲೇ ಇಲ್ಲ. ಬೇರೆ ದಾರಿ ಕಾಣದೆ ಅವನಿಗೆ ಸಹಕರಿಸಿದವಳ ಅದರಗಳ ಸಿಹಿಜೇನನ್ನು ಹೀರಿದವ ತೃಪ್ತನಾದ ಬಳಿಕ ಅವಳಿಂದ ದೂರ ಸರಿದು ಅವಳ ಹಣೆಗೊಂದು ಮುತ್ತು ಕೊಟ್ಟು ಅವಳನ್ನೇ ನೋಡುತ್ತಾ ನಿಂತನು.
ಆಕಾಶ್, ಏನಾಯ್ತು ಇವತ್ತು ನಿನಗೆ ಎಂದವಳು ಕೇಳಲು, ಏನಾಯಿತು ಅಂತ ಏನಾಯಿತು, ಏನು ಗೊತ್ತೇ ಇಲ್ಲದವಳಂತೆ ಕೇಳುವುದು ನೋಡು, ಮಾಡುವುದಿಲ್ಲ ಮಾಡಿ ಈಗ ಏನು ಗೊತ್ತಿಲ್ಲದವಳಂತೆ ನಿಂತಿರುವುದು ನೋಡು ಎಂದನು. ಹಾಂ, ನಾನೇನು ಮಾಡಿದೆ ಈಗ ಎಂದು ಅಚ್ಚರಿ ತೋರಿದವಳ ಕೆನ್ನೆ ಹಿಂಡಿ ಮೊದಲೇ ಕಣ್ಣು ಕುಕ್ಕುವಂತೆ ತಯಾರಾಗಿ ನನ್ನೆದುರು ಬಂದಿದ್ದೇ ತಪ್ಪು. ಅದರ ಮೇಲೆ ಹೀಗೆಲ್ಲ ಅಪರೂಪಕ್ಕೆ ಮುದ್ದಾಗಿ ನಾಚಿಕೊಂಡರೆ ತಡೆದುಕೊಳ್ಳುವುದಕ್ಕೆ ಆಗುವುದಿಲ್ಲ ಕಣೆ ಎಂದವ ಅವಳೆರಡು ಕೆನ್ನೆಗಳನ್ನು ಮುದ್ದಿಸಿದನು. ಸಾಕು ಸಾಕು, ನಡಿ ಕೆಳಗಡೆ, ನಮಗಾಗಿ ಕಾಯುತ್ತಿರುತ್ತಾರೆ ಎಂದವಳು ಅವನ ಜೊತೆಗೆ ಹೊರಟಳು. ನೇಸರ ಒಬ್ಬಳೆ ಕೆಳಗೆ ಹೋಗಲು ಆಕಾಶ್ ತನ್ನ ಹಾಗೂ ಅವಳ ಲಗೇಜ್ಗಳನ್ನು ಹಿಡಿದು ಬಂದು ಕಾರಿನ ಡಿಕ್ಕಿ ಒಳಗಿಟ್ಟನು. ಹುಷಾರು ಕಂದ, ನಾವಿಲ್ಲ ಅಂತ ಜಾಸ್ತಿ ತಲೆ ಹರಟೆ ಮಾಡಬೇಡ, ಸುಲೋಚನಾ ಅವರನ್ನು ಚೆನ್ನಾಗಿ ನೋಡಿಕೊ, ಹಾಗೆ ಆಕಾಶ್ ಮತ್ತು ಆದಿತ್ಯನನ್ನು ಗೋಳು ಹುಯ್ಕೋಬೇಡ ಎಂದರು. ಏ ಹೋಗಮ್ಮ, ನನ್ನನ್ನು ಜೋಪಾನವಾಗಿ ನೋಡಿಕೋ ಅಂತ ಇವರಿಬ್ಬರಿಗೂ ಹೇಳು ಎಂದು ಮೂತಿ ಉಬ್ಬಿಸಿದಳು. ಇಂಚರ ಅವರು ಆದಿತ್ಯನನ್ನು ನೋಡಲು, ನೀವೇನು ಚಿಂತೆ ಮಾಡಬೇಡಿ, ನಮ್ಮ ಮನೆಯಲ್ಲಿ ಇರುವವರಿಗೆ ನಿಮ್ಮ ಮಗಳ ಜವಾಬ್ದಾರಿ ನನ್ನದು ಎಂದು ಭರವಸೆ ನೀಡಿದನು. ಆಕಾಶ್ ಇಂಚರ ಹಾಗೂ ಶಿವಪ್ರಸಾದ್ ಅವರ ಬಳಿ ತೆರಳಿ, ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅವಳ ಜೊತೆ ನಾನಿರುತ್ತೇನೆ ಎಂದಾಗ ನೀನಿರುವುದೇ ನಮಗೆ ಧೈರ್ಯ ಎಂದರು ಶಿವಪ್ರಸಾದ್. ತನ್ನ ತಂದೆ ತಾಯಿಗೆ ಹೇಳಿ ಮೂವರು ಆದಿತ್ಯನ ಕಾರನ್ನು ಹತ್ತಿ ಅವನ ಜೊತೆಗೆ ಅವನ ಮನೆಗೆ ಹೋದರು. ಆ ಮನೆಯಲ್ಲಿ ಮಗ ಸೊಸೆಯ ನಿರೀಕ್ಷೆಯಲ್ಲಿಯೇ ಇದ್ದರು ಸುಲೋಚನಾ. ಅವರ ಇಷ್ಟು ದಿನಗಳ ಕನಸಲ್ಲವೇ ಮಗ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುವುದು. ಆದಿತ್ಯನ ಕಾರ್ ಗೇಟ್ ದಾಟಿ ಬಂದ ಶಬ್ದ ಕಿವಿಗೆ ಬಿದ್ದ ಕೂಡಲೇ ನರ್ಸ್ಗೆ, ಸಿಸ್ಟರ್ ನನಗೆ ಮೇಲೇಳಲು ಸಹಾಯ ಮಾಡಿ, ಹಾಗೆ ನನ್ನನ್ನು ಹಾಲಿಗೆ ಕರೆದುಕೊಂಡು ಹೋಗಿ ಅತಿ ಉತ್ಸಾಹದಿಂದ ನಡೆದರು ಸುಲೋಚನಾ. ಮೇಡಮ್, ಸರ್ ಇಲ್ಲಿಗೆ ಬರುತ್ತಾರೆ, ನಾನು ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋದರೆ ನನಗೆ ಬೈಯುತ್ತಾರೆ ಎಂದವಳಿಗೂ ಆದಿತ್ಯನನ್ನು ಕಂಡರೆ ಹೆದರಿಕೆ. ಅವನ ಹತ್ತಿರ ನಾನು ಮಾತನಾಡುತ್ತೇನೆ, ನೀನು ಮೊದಲು ನನ್ನನ್ನು ಕರೆದುಕೊಂಡು ಹೋಗು ಎಂದು ಹಠ ಹಿಡಿದವರನ್ನು ವೀಲ್ ಚೇರ್ ಮೇಲೆ ಕೂರಿಸಿಕೊಂಡು ಕರೆದುಕೊಂಡು ಹೋದರು. ಸುಲೋಚನಾ ಅವರು ಹಾಲಿಗೆ ಹೋಗುವುದಕ್ಕೂ ನೇಸರ ಆದಿತ್ಯ ಮತ್ತು ಆಕಾಶ್ ಬಾಗಿಲಿನ ಬಳಿ ಬರುವುದಕ್ಕೂ ಸರಿಯಾಗಿತ್ತು. ಆದಿ, ಅಲ್ಲಿ ನಿಲ್ಲು, ನಿಮಗೆ ಆರತಿ ಮಾಡಿದ ನಂತರ ಒಳಗಡೆ ಬನ್ನಿ ಎಂದವರ ಮುಖದಲ್ಲಿ ಮೂಡಿದ ಸಂತೋಷವನ್ನು ನೋಡಲೆಂದೇ ಅವನು ಇಷ್ಟೆಲ್ಲ ಮಾಡಿದ್ದು. ಅಮ್ಮ, ನೀನು ಯಾಕೆ ರೂಮ್ ಬಿಟ್ಟು ಹೊರಗಡೆ ಬರಲು ಹೋದೆ ಎಂದವನು ಕಾಳಜಿಯಿಂದ ಕೇಳಲು, ಮಗ ಸೊಸೆ ಮನೆಗೆ ಬರುವಾಗ ನಾನು ಇಲ್ಲದಿದ್ದರೆ ಹೇಗೋ, ನಿಮ್ಮ ಮದುವೆಯನ್ನು ನೋಡುವ ಅದೃಷ್ಟವಂತೂ ನನಗಿಲ್ಲ ಎಂದು ಬೇಸರಪಟ್ಟರು. ಸರಿನಮ್ಮ, ಅದಕ್ಕೆಲ್ಲ ಬೇಜಾರು ಮಾಡಿಕೊಳ್ಳಬೇಡ ಎಂದರು. ಅಷ್ಟರಲ್ಲಿ ಮನೆಯ ಕೆಲಸದವರು ಆರತಿ ತಟ್ಟೆ ಹಿಡಿದು ಇಬ್ಬರಿಗೂ ಆರತಿ ಮಾಡಿ ಹೊಸ್ತಿಲ ಮೇಲೆ ಸೇರಕ್ಕಿ ಹಾಗೂ ಬೆಲ್ಲವನ್ನು ಇಟ್ಟರೆ ತನ್ನ ಬಲಗಾಲಿನಲ್ಲಿ ಅದನ್ನು ಒದ್ದು ಆದಿತ್ಯ ಶರ್ಮನ ಹೆಂಡತಿಯಾಗಿ ಆ ಮನೆಗೆ ಗೃಹ ಪ್ರವೇಶ ಮಾಡಿದಳು ನೇಸರ. ಆದರೆ ಆದಿತ್ಯನ ಹೆಂಡತಿಯಾಗಿ ಅವಳ ಅಸ್ತಿತ್ವ ಇನ್ನೆಷ್ಟು ದಿನಗಳು. ಸುಲೋಚನಾ ಅವರ ಆಶೀರ್ವಾದ ಪಡೆದರು. ದೇವರ ದೀಪ ಹಚ್ಚಿ ಬಾ ಕಂದ ಎಂದಾಗ ಹೋಗಿ ದೇವರ ಕೋಣೆಯ ದೀಪ ಬೆಳಗಿಸಿದಳು. ಆದಿತ್ಯ ನೇಸರ ಇಬ್ಬರು ಸೇರಿ ದೇವರಿಗೆ ಆರತಿ ಬೆಳಗಿದರು. ಇವತ್ತು ಈ ಮನೆ ಸೊಸೆಯಾಗಿ ನಿನ್ನ ಮೊದಲ ದಿನ, ಅದಕ್ಕೆ ನಿನ್ನ ಕೈಯಾರೆ ಏನಾದರೂ ಸ್ವೀಟ್ ಮಾಡು ಪುಟ್ಟ ಅವರೆಂದಾಗ ಕಕ್ಕಾಬಿಕ್ಕಿಯಾದವಳು ಆಕಾಶ್ ಕಡೆ ನೋಡಲು ಅವನಾಗಲೇ ಬಾಯಿಗೆ ಕೈ ಅಡ್ಡವಿಟ್ಟು ನಗುತ್ತಲಿದ್ದ. ಸಿಟ್ಟೇರಿತು ಹುಡುಗಿಗೆ. ಅವನನ್ನೇ ಸುಟ್ಟು ಬಿಡುವಂತೆ ನೋಡಿದಳು. ಆದರೆ ಆ ನೋಟಕ್ಕೆ ಅಂಜದವ ಮತ್ತಷ್ಟು ನಗಲು ಆರಂಭಿಸಿದನು.
ಅಡುಗೆ ಎಲ್ಲ ಮಾಡುವುದಕ್ಕೆ ಬರುತ್ತಾ ನಿನಗೆ? ಅವಳ ಕಿವಿಯತ್ತ ಬಾಗಿ ಕೇಳಿದನು ಆದಿ. ಏನೋ ಅದು ಗುಟ್ಟು, ಹೆಂಡತಿ ಬಂದ ಮೇಲೆ ನನ್ನ ಹತ್ತಿರವೇ ಗುಟ್ಟು ಮಾಡುತ್ತಿದ್ದೀಯಾ ಎಂದು ಕೇಳಿದರು ಸುಲೋಚನಾ. ಅವರ ಮಾತಿಗೆ ತಲೆ ಕೆರೆದುಕೊಂಡು ಏನಿಲ್ಲ ಅಮ್ಮ ಎಂದನಷ್ಟೇ. ಅಮ್ಮ ನೇಸರ ಕೈ ರುಚಿ ತಿನ್ನಬೇಕಮ್ಮ ನೀವು, ಅಮೃತ ಅದೆಷ್ಟು ಚಂದ ಅಡುಗೆ ಮಾಡುತ್ತಾಳೆ ಗೊತ್ತಾ, ಅವಳಿಗೆ ಮಾಡಲು ಬಾರದೆ ಅಡುಗೆ ಇಲ್ಲ ಎಂದನು ಆಕಾಶ್. ಅವನನ್ನೇ ಗುರಾಯಿಸಿ ನೋಡುತ್ತಾ ಇದ್ದವಳಿಗೆ ಕಣ್ಣು ಒಡೆದನು ಆಕಾಶ್. ಹೌದಮ್ಮ ನೇಸರ, ತುಂಬ ಖುಷಿಯಾಯಿತು, ಅಷ್ಟು ಓದಿದ್ದರೂ ಸಹ ಅಡುಗೆ ಮಾಡುವುದನ್ನೆಲ್ಲ ಕಲಿತಿದ್ದೀಯಲ್ಲ ಎಂದಾಗ ಅವರ ಬಳಿ ತಿರುಗಿ ಹಲ್ಲು ಗಿಂಜಿದಳು. ಅಸಲಿಗೆ ಅವಳಿಗೆ ಅಡುಗೆ ಮಾಡಲು ಬರುವುದೇ ಇಲ್ಲ, ಸುಮ್ಮನೆ ಸುಳ್ಳು ಹೇಳಿ ಅವಳನ್ನು ಸಿಕ್ಕಿ ಹಾಕಿಸಿದ್ದಾನೆ ಆಕಾಶ್. ಪರವಾಗಿಲ್ಲ, ಈ ಗಂಡು ಬೀರಿ ಡಾಕ್ಟರ್ ಕೂಡ ಅಡುಗೆ ಮಾಡುತ್ತಾಳೆ ಎಂದುಕೊಂಡನು ಆದಿತ್ಯ. ಈಗೇನಪ್ಪ ಮಾಡಲಿ ದೇವರೇ, ಇವನು ಬೇರೆ ನನಗೆ ಅಡುಗೆ ಬರುತ್ತೆ ಅಂತ ಫುಲ್ ಬಿಲ್ಡಪ್ ಕೊಟ್ಟಿದ್ದಾನೆ, ನನಗೆ ಸರಿಯಾಗಿ ಹಾಲು ಕಾಯಿಸುವುದಕ್ಕೂ ಬರುವುದಿಲ್ಲ, ಈಗ ಅದೇನೋ ಸ್ವೀಟ್ ಬೇರೆ ಮಾಡಬೇಕಂತೆ, ದೇವರೇ ನೀನೇ ದಾರಿ ತೋರಿಸಬೇಕು ಎಂದುಕೊಂಡವಳು ಏನೋ ಹೊಳೆದಂತಾಗಿ, ಆಂಟಿ ನಾನು ಯಾವ ಸ್ವೀಟ್ ಮಾಡಬೇಕು ಅಂತ ಕನ್ಫ್ಯೂಸಲ್ಲಿ ಆಗುತ್ತಿದೆ, ನೀವೇ ಹೇಳಿ ಯಾವ ಸ್ವೀಟ್ ಬೇಕು ಅಂತ ಅದನ್ನೇ ಮಾಡುತ್ತೇನೆ ಎಂದು ಹೇಳಿದವಳನ್ನು ಪಿಳಿ ಪಿಳಿ ಕಣ್ಣು ಬಿಟ್ಟು ನೋಡುತ್ತಾ ನಿಂತನು ಆಕಾಶ್. ಅವಳು ಅವನತ್ತ ಹುಬ್ಬೇರಿಸಿ ನಕ್ಕಾಗ ತನ್ನ ನೋಟವನ್ನು ಬೇರೆಡೆಗೆ ತಿರುಗಿಸಿದನು. ನಿನ್ನಿಷ್ಟ ಪುಟ್ಟ, ನಿನಗೆ ಯಾವುದು ಬೇಕೋ ಅದನ್ನೇ ಮಾಡು, ಇಲ್ಲ ಅಂದರೆ ನಮ್ಮ ಆದಿತ್ಯನಿಗೆ ಕುಂಬಳಕಾಯಿ ಹಲ್ವಾ ಅಂದರೆ ತುಂಬ ಇಷ್ಟ, ಅದನ್ನೇ ಮಾಡು ಎಂದರು. ನಾಟಕೀಯವಾಗಿ ನಕ್ಕು, ಆಯಿತು ಆಂಟಿ ಅದನ್ನೇ ಮಾಡುತ್ತೇನೆ, ಇವರಿಗೆ ಇಷ್ಟ ಅಂದರೆ ಅದನ್ನು ಮಾಡದೇ ಇರಲು ಆಗುತ್ತಾ ಎಂದು ನುಲಿದವಳನ್ನು ಕಂಡು ಆಕಾಶ್ ಮತ್ತು ಆದಿತ್ಯ ಪೆಚ್ಚಾಗಿ ಮುಖ ಮುಖ ನೋಡಿಕೊಂಡರೆ ಮನಸ್ಸಲ್ಲಿ ಏನೇನೋ ಲೆಕ್ಕ ಹಾಕಿಕೊಂಡವಳು ಮಾತ್ರ ನಗುತ್ತಾ ಇದ್ದಳು. ಹಾಗೆ ಆಂಟಿ ಅಲ್ಲ, ಬಾಯಿ ತುಂಬ ನನ್ನನ್ನು ಅತ್ತೆ ಅಂತ ಕರಿಯಮ್ಮ ಎಂದವರ ಮಾತಿಗೆ ಹಣೆ ಚಚ್ಚಿಕೊಂಡವಳು, ಸಾರಿ ಆಂಟಿ, ಅಲ್ಲಲ್ಲ ಅತ್ತೆ, ಇನ್ನು ಮುಂದೆ ನಿಮ್ಮನ್ನು ಅತ್ತೆ ಅಂತಲೇ ಕರೆಯುತ್ತೇನೆ ಎಂದಳು. ಅತ್ತೆ ನೀವು ತುಂಬ ಹೊತ್ತಿನಿಂದ ಕುಳಿತೇ ಇದ್ದೀರಾ, ನೀವು ಹೋಗಿ ಮಲಗಿ ರೆಸ್ಟ್ ಮಾಡಿ, ನಾನು ಹಲ್ವಾ ರೆಡಿ ಮಾಡಿಕೊಂಡು ಬಂದು ನಿಮ್ಮನ್ನು ಎಬ್ಬಿಸುತ್ತೇನೆ ಎಂದಳು. ನಂತರ ಆದಿತ್ಯ ಹೋಗಿ ಅವರನ್ನು ಮಲಗಿಸಿ ಬಂದನು. ಆಕಾಶ್, ಆದಿತ್ಯ ಅವರೇ ನಾಟಕೀಯವಾಗಿ ಕರೆದಳು. ಅವಳ ಕೂಗಿಗೆ ಇಬ್ಬರು ಅವಳೆದುರು ಬಂದು ನಿಂತರು. ಅದು ಅತ್ತೆ ಹೇಳಿದ್ರು ಕುಂಬಳಕಾಯಿ ಹಲ್ವ ಮಾಡಬೇಕಂತೆ ನಗುತ್ತಾ ಹೇಳಿದಳು. ಹ್ಞೂ, ಅತ್ತೆ ಹೇಳಿದ ಮೇಲೆ ಮಾಡಬೇಕು, ನೀನು ಹೋಗಿ ಮಾಡು ಎಂದನು ಆಕಾಶ್ ನಗುತ್ತಾ. ನನಗೆ ಅಡುಗೆ ಮಾಡುವುದಕ್ಕೆ ಬರುತ್ತೆ, ನಾನು ಮಾಡುವ ಅಡುಗೆ ಅಮೃತ, ನನಗೆ ಮಾಡಲು ಬರದ ಅಡುಗೆ ಇಲ್ಲ ಅಂತೆಲ್ಲ ಹೇಳಿದ್ದು ಯಾರೋ? ಕೈಕಟ್ಟಿ ಗಂಭೀರವಾಗಿ ಕೇಳಿದವಳ ಪರಿಗೆ ಉಗುಳು ನುಂಗಿದವ ಒಂದು ಕಣ್ಣನ್ನು ಮುಚ್ಚಿ ಒಂದೇ ಕಣ್ಣಲ್ಲಿ ಅವಳನ್ನು ನೋಡಿದನು. ನಿನಗೆ ಗೊತ್ತಿತ್ತು ತಾನೆ ನನಗೆ ನೆಟ್ಟಗೆ ಸ್ಟವ್ ಆನ್ ಮಾಡುವುದಕ್ಕೂ ಬರುವುದಿಲ್ಲ ಅಂತ, ಆದರೂ ಯಾಕೋ ಸುಳ್ಳು ಹೇಳಿ ನನ್ನನ್ನು ಸಿಕ್ಕಿ ಹಾಕಿಸಿದೆ ಎಂದು ಕೇಳಿದವಳಿಗೆ ನಿಜಕ್ಕೂ ಕೋಪ ಬಂದಿತ್ತು. ಏನೋ ಎಲ್ಲರ ಮುಂದೆ ನಿನಗೆ ಏನೂ ಗೊತ್ತಿಲ್ಲ ಅಂತ ಹೇಗೆ ಹೇಳುವುದು? ಅದು ಅಲ್ಲದೆ ಅಷ್ಟು ದೊಡ್ಡ ಡಾಕ್ಟರ್ಗೆ ಸ್ಟವ್ ಆನ್ ಮಾಡಲು ಬರುವುದಿಲ್ಲ ಅಂದರೆ ಹೇಗೆ? ಅದಕ್ಕೆ ನಿನಗೆ ಸ್ವಲ್ಪ ಬಿಲ್ಡಪ್ ಕೊಟ್ಟೆ ಎಂದನು. ಹೋ, ಈ ಡಾಕ್ಟರ್ಗೆ ಅಡುಗೆ ಎಲ್ಲ ಬರುವುದಿಲ್ಲ, ಬಿಟ್ಟಿ ಬಿಲ್ಡಪ್ ಅಷ್ಟೇ ಎಂದುಕೊಂಡ ಆದಿತ್ಯ ಅವಳ ಮುಂದೆ ಹೇಳುವ ಸಾಹಸ ಮಾಡಲಿಲ್ಲ. ನಾನೇನಾದರೂ ಬಿಲ್ಡಪ್ ಕೊಡು ಅಂತ ಕೇಳಿದ್ನಾ? ಈಗ ಹೇಳಿದ್ದು ನೀನೇ ಅಲ್ವಾ, ಅದಕ್ಕೆ ಈಗ ನೀನೇ ಹಲ್ವಾ ಮಾಡಬೇಕಂತೆ, ಅದನ್ನು ನಾನೇ ಮಾಡಿದ್ದು ಅಂತ ಹೇಳಿ ನೀನು ಕೊಟ್ಟ ಬಿಲ್ಡಪ್ ಸಾರ್ಥಕವಾಗುವಂತೆ ಮಾಡುತ್ತೇನೆ ಎಂದಳು. ಏನು ನಾನಾ?
ಊರಗಲ ಬಾಯಿ ತೆರೆದವನನ್ನು ಕಂಡು ಮೀಸೆ ಅಂಚಿನಲ್ಲಿ ನಗು ತಡೆ ಹಿಡಿಯುವ ಪ್ರಯತ್ನ ಮಾಡುತ್ತಿದ್ದ ಆದಿತ್ಯನ ಕಡೆ ಕಿಡಿ ನೋಟ ಹರಿಸಿದಳು. ಕೂಡಲೇ ತನ್ನ ನಗುವನ್ನು ನಿಲ್ಲಿಸಿ ಗಂಭೀರವಾಗಿ ನಿಂತನು ಆದಿತ್ಯ. ನೀನೇನು ಇರುವ ಮೂವತ್ತೆರಡು ಹಲ್ಲುಗಳನ್ನು ಬಿಟ್ಟು ನೋಡುತ್ತಾ ನಿಂತಿದ್ದೀಯಾ? ನೀನು ಅವನ ಜೊತೆ ಸೇರಿ ಅಡುಗೆ ಮಾಡಬೇಕು ಎಂದಳು. ಏನು, ನಾನಾ? ನಾನೇಕೆ ಅಡುಗೆ ಮಾಡಬೇಕು? ನನ್ನಿಂದ ಅದೆಲ್ಲ ಸಾಧ್ಯವಿಲ್ಲ ಎಂದನು. ಹಾಂ, ಹಲ್ವಾ ಅಂದರೆ ಇಷ್ಟ ತಾನೆ ನಿನಗೆ? ಇಷ್ಟ, ನಿನ್ನ ಫೇವರೇಟ್ ಸ್ವೀಟ್ ಅಂತ ತಾನೇ ಮಾಡುತ್ತಿರುವುದು. ಸುಮ್ಮನೆ ನಡಿ ಎಂದು ಇಬ್ಬರನ್ನು ಅಡುಗೆ ಮನೆಗೆ ಎಳೆದುಕೊಂಡು ಹೋದಳು. ನನಗೆ ಇಲ್ಲಿ ಏನೇನು ಎಲ್ಲಿದೆ ಅಂತ ಗೊತ್ತಿಲ್ಲ, ಈಗ ಅಡುಗೆ ಮಾಡು ಎಂದರೆ ಹೇಗೆ? ಅವನಂದಾಗ ಆದಿತ್ಯನನ್ನು ನೋಡಿದಳು ನೇಸರ. ನನ್ನನ್ನು ಯಾಕೆ ಹೀಗೆ ನೋಡುತ್ತಾ ಇದ್ದೀಯಾ? ನಾನೇನು ದಿನ ಅಡುಗೆ ಮನೆಗೆ ಬಂದು ಅಡುಗೆ ಮಾಡುವುದಿಲ್ಲ ಎಂದನು. ಮತ್ತೆ ತಿನ್ನುವುದಕ್ಕೆ ಮಾತ್ರ ಬರುವುದಾ ಎಂದಳು. ಇದು ಜಾಸ್ತಿ ಆಯಿತು ಎಂದವನಿಗೆ ಸ್ವಲ್ಪ ಕೋಪ ಬಂದಂತಿತ್ತು. ಸರಿ ಆಯಿತು, ಈಗ ಇಬ್ಬರು ಏನೇನು ಬೇಕು ತರಿಸಿಕೊಂಡು ಮಾಡಿ ಎಂದಳು. ಆದಿತ್ಯ ಮನೆಯ ಅಡುಗೆಯವರನ್ನು ಕರೆದು ಏನೆಲ್ಲ ಬೇಕು ಎಂದು ಆಕಾಶ್ ಹೇಳಿದ್ದನೋ ಎಲ್ಲವನ್ನು ಎತ್ತುಕೊಟ್ಟರು. ಅವರನ್ನು ಕಳಿಸಿದ ನಂತರ ಕುಂಬಳಕಾಯಿ ತೊಳೆದು ತುರಿಯಲು ಶುರು ಮಾಡಿದನು ಆಕಾಶ್. ನೇಸರ ದ್ರಾಕ್ಷಿ ಗೋಡಂಬಿಯನ್ನು ತಿನ್ನುತ್ತಾ ಅಡುಗೆ ಮನೆಯ ಕಟ್ಟೆಯ ಮೇಲೆ ಕುಳಿತಳು. ಆದಿತ್ಯ ಸುಮ್ಮನೆ ನಿಂತಿದ್ದನ್ನು ಕಂಡು, ನೀನೇನು ಸುಮ್ಮನೆ ನಿಂತಿದ್ದೀಯಾ? ಅಟ್ಲೀಸ್ಟ್ ದ್ರಾಕ್ಷಿ ಮತ್ತು ಗೋಡಂಬಿ ಹುರಿದಿಡು ಎಂದಳು. ಅಸಹನೆಯಿಂದ ಕಣ್ ತೇಲಿಸಿದವನನ್ನು ಕಂಡ ಆಕಾಶ್, ಅವರಿಗೂ ಅಡುಗೆ ಬರುವುದಿಲ್ಲ ಕಡೆ, ನಾನೇ ಮಾಡುತ್ತೇನೆ ಬಿಡು ಎಂದನು ಆಕಾಶ್. ಮೂತಿ ತಿರುವಿ ಸುಮ್ಮನೆ ನಿಂತಳು ನೇಸರ. ತನ್ನ ಕೈಗಳಿಗೆ ಬುದ್ಧಿ ಹೇಳಿದವ ಚುರುಕಾಗಿ ಆದಷ್ಟು ಬೇಗ ಹಲ್ವ ತಯಾರಿಸಿದ. ಎಲ್ಲರಿಗೂ ಆಗುವಂತೆ ಬೌಲ್ಗಳಿಗೆ ಹಾಕಿಕೊಂಡು ಅದನ್ನು ಸುಲೋಚನಾ ಅವರ ರೂಮಿಗೆ ತೆಗೆದುಕೊಂಡು ಹೋದನು. ಅವಳ ಜೊತೆಗೆ ಆಕಾಶ್ ಮತ್ತು ಆದಿತ್ಯ ಕೂಡ ಹೋದರು. ತುಂಬ ಚೆನ್ನಾಗಿದೆ ಕಂದ ಎಂದವರು ಹಲ್ವ ತಿಂದು ಮನಸಾರೆ ಹೊಗಳಿದ್ದು ನೇಸರನನ್ನು. ಆಕಾಶ್ ತುಂಬ ಚೆನ್ನಾಗಿ ಅಡುಗೆ ಮಾಡುತ್ತಾನೆ ಎಂದುಕೊಂಡ ಆದಿತ್ಯ. ಆದರೆ ನೇಸರ ಬೇರೇನು ಯೋಚಿಸದೆ ಹಲ್ವ ತಿನ್ನುವುದರಲ್ಲಿ ವ್ಯಸ್ತಳಾಗಿದ್ದಳು. ಮಧ್ಯಾಹ್ನ ಅಡುಗೆಯವರು ಅಡುಗೆ ಮಾಡುತ್ತಾರೆ, ನೀವೆಲ್ಲ ಫ್ರೆಶ್ ಆಗಿ ಬನ್ನಿ ಎಂದರು ಸುಲೋಚನಾ. ಸರಿ ಅತ್ತೆ, ನೀವು ರೆಸ್ಟ್ ಮಾಡಿ ಎಂದು ಹೇಳಿ ಮೂವರು ತಮ್ಮ ತಮ್ಮ ಕೋಣೆಗಳಿಗೆ ಹೋಗಿ ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ಮಲಗಿದರು. ನೇಸರ ಸಂಜೆ ಎದ್ದಾಗ ಸಮಯ ಆರು ದಾಟಿತ್ತು. ಅಯ್ಯೋ, ಇಷ್ಟು ಹೊತ್ತು ಮಲಗಿಬಿಟ್ಟೆ ಎಂದು ಎದ್ದು ಮುಖ ತೊಳೆದು ಕೆಳಗೆ ಹೋಗಲು ಆಕಾಶ್ ಮತ್ತು ಆದಿತ್ಯ ಏನನ್ನೋ ಮಾತನಾಡುತ್ತಾ ಕುಳಿತಿದ್ದರು. ಸುಲೋಚನಾ ಅವರು ಆಗಷ್ಟೇ ತಮ್ಮ ರೂಮಿನಿಂದ ವೀಲ್ ಚೇರಿನಲ್ಲಿ ಕುಳಿತು ಹೊರಬಂದರು. ಅವರನ್ನು ಕರೆದುಕೊಂಡು ಬಂದ ನರ್ಸ್ ಕೈಯಲ್ಲಿ ಒಂದು ಕವರ್ ಇತ್ತು. ಇದನ್ನು ನೇಸರಾಗೆ ಕೊಡಮ್ಮ ಎಂದವರ ಮಾತಿನಂತೆ ಆ ಕವರ್ ಅವಳ ಕೈಗೆ ಕೊಟ್ಟಾಗ ಅದರಲ್ಲಿ ಏನಿರಬಹುದು ಎಂಬ ಸಹಜ ಕುತೂಹಲ ಅವಳಲ್ಲಿ. ಆದರೆ ತೆಗೆದು ನೋಡುವುದು ಹೇಗೋ ಎಂದು ಯೋಚಿಸುತ್ತಾ ನಿಂತವಳಿಗೆ ನೇಸರ, ಇದನ್ನು ನಾನು ನನ್ನ ಸೊಸೆಗಾಗಿ ಆರಿಸಿದೆ. ಈ ಸೀರೆಯನ್ನು ಉಟ್ಟು ಉಟ್ಟು ಬಾ ಎಂದರು.
ಅವರ ಸೊಸೆಯಾಗಿ ಅವರು ಆರಿಸಿದ ಸೀರೆಯನ್ನು ತಾನು ಹೇಗೆ ಉಡುವುದು ಎಂದು ಯೋಚಿಸುತ್ತಾ ನಿಂತಳು. ಎಲ್ಲೋ ಒಂದು ಕಡೆ ನಂಬಿರುವ ಮನಸ್ಸಿಗೆ ಮೋಸ ಮಾಡುತ್ತಿದ್ದೇವೆ ಎಂದು ನೋವು. ಹಾಗೆ ಆಕಾಶ್ ಮತ್ತು ಆದಿತ್ಯನತ್ತ ನೋಡಲು ಆದಿ ಕಣ್ಣಲ್ಲೇ ಉಟ್ಟು ಬಾ ಎಂದನು. ಆದರೂ ಅವಳು ಆಕಾಶ್ ಏನು ಹೇಳುವನೋ ಎಂದು ನೋಡಲು ಅವನು ಹೋಗು ಎಂದಾಗ ರೂಮಿಗೆ ಹೋದಳು. ಒಪ್ಪವಾಗಿ ಉಟ್ಟಿದ್ದ ಹಳದಿ ಬಣ್ಣದ ಸಾಫ್ಟ್ ಸೀರೆ, ಸಣ್ಣ ಕ್ಲಿಪ್ಪಿನಲ್ಲಿ ಬಂಧಿಸಿದ್ದ ಕೂದಲು, ಕಿವಿಯಲ್ಲೊಂದು ಸಣ್ಣ ಓಲೆ, ಕೊರಳಲ್ಲಿ ಹೆಸರಿಲ್ಲದಿರೋ ಮಾಂಗಲ್ಯ. ಅವಳ ಕೊರಳಲ್ಲಿ ಇದ್ದ ಅರಿಶಿಣದ ದಾರದಿಂದಲೋ ಏನೋ ಅವಳ ಮುಖದಲ್ಲಿ ಕಳೆ ಹೆಚ್ಚಿತು. ಸುಲೋಚನಾ ಅವರು ಕೇಳಬಹುದೋ ಏನೋ ಎಂದು ಅವಳೇ ಒಂದು ಅರಿಶಿಣದ ದಾರವನ್ನು ಹಾಕಿಕೊಂಡಿದ್ದಳು. ತಯಾರಾಗಿ ಹೊರ ಬಂದವಳಿಗೆ ದುಂಡು ಮಲ್ಲಿಗೆಯ ದಿಂಡು ಕೊಟ್ಟು ಮುಡಿಯಲು ಹೇಳಿದ ಮನೆಯ ಕೆಲಸದಾಕೆ ಮಾತಿನಂತೆ ಅದನ್ನು ಮುಡಿದು ಬಂದಳು. ನನ್ನ ದೃಷ್ಟಿ ತಾಗುವಷ್ಟು ಚೆನ್ನಾಗಿ ಕಾಣುತ್ತಿದ್ದೀಯಮ್ಮ ಎಂದರು ಸುಲೋಚನಾ. ಆದಿತ್ಯ ಇಂದು ಮತ್ತೆ ಅವಳ ಅಂದಕ್ಕೆ ಮಾರು ಹೋದರೆ ಆಕಾಶ್ ಅವಳನ್ನೇ ಕಣ್ಮಿಟುಕಿಸದೆ ನೋಡುತ್ತಾ ಕುಳಿತಿದ್ದಾನೆ. ಆಂಟಿ, ಅಲ್ಲಲ್ಲ ಅತ್ತೆ, ಈಗ ಈ ಸೀರೆ ಎಲ್ಲ ಯಾಕೆ ಎಂದು ಕೇಳಿದಳು. ಈಗಿನ ಕಾಲದ ಹುಡುಗರು ನೀವು, ನಿಮಗೆ ತಿಳಿಯದ ವಿಷಯ ಇದೇನಲ್ಲ. ಮದುವೆ ಆದ ಮೊದಲ ದಿನ ಇವತ್ತು, ದಿನ ಕೂಡ ಚೆನ್ನಾಗಿದೆ ಅಂತೆ, ಅದಕ್ಕೆ ನಿಮ್ಮ ಶಾಸ್ತ್ರ ಮುಗಿಸಿ ಬಿಡೋಣ ಅಂತ ಇದೆಲ್ಲ ಎಂದರು. ಅವಳ ಮನಸ್ಸಲ್ಲೇನೋ ಕಳವಳ. ಅವರು ಸೀರೆ ಕೊಟ್ಟಾಗಲೇ ಇದು ಅವರ ಮೊದಲ ರಾತ್ರಿಯ ತಯಾರಿ ಎಂಬ ಅನುಮಾನ ಇತ್ತು. ಈಗ ಅವರ ಬಾಯಿಂದ ಕೇಳಿದ ಮೇಲಂತೂ ಸಣ್ಣಗೆ ಬೆವರಿದಳು ಹುಡುಗಿ. ಆದಿತ್ಯನಿಗೆ ಇದರ ಬಗ್ಗೆ ಯಾವುದೇ ವಿಷಯ ಗೊತ್ತಿರದ ಕಾರಣ ಅವನಿಗೂ ಆಶ್ಚರ್ಯ, ಜೊತೆಗೆ ಆತಂಕ. ನೇಸರ ಆಕಾಶ್ನತ್ತ ನೋಡಲು ಅವನು ಏನು ಹೇಳುವುದೋ ಎಂದು ತಿಳಿಯದೆ ಕುಳಿತಿದ್ದ. ಅವಳ ಕಿಡಿನೋಟ ಹೋಗಿದ್ದು ಮಾತ್ರ ಆದಿತ್ಯನತ್ತ. ಅವಳ ನೋಟ ಕಂಡೊಡನೆ, ಅಮ್ಮ ಈಗ ಇದೆಲ್ಲ ಬೇಕಿತ್ತಾ? ನೀನು ಮೊದಲು ಹುಷಾರಾಗಬೇಕು, ಆಮೇಲೆ ಇದರ ಬಗ್ಗೆ ಯೋಚಿಸಬಹುದಿತ್ತು ಎಂದನು. ಆಗುವುದೆಲ್ಲ ಸರಿಯಾದ ಸಮಯಕ್ಕೆ ಆಗಬೇಕು. ನನಗೂ ನೀನು ನಿನ್ನ ಹೆಂಡತಿ ಮಕ್ಕಳು ಅಂತ ಸಂತೋಷವಾಗಿ ಇರಬೇಕು. ಈಗ ನೀನು ಹೋಗಿ ಪಂಚೆ ಉಟ್ಟು ತಯಾರಾಗು. ನೇಸರ, ನೀನು ಹೋಗಿ ರೆಸ್ಟ್ ಮಾಡಮ್ಮ ಎಂದರು. ಒಲ್ಲದ ಮನಸ್ಸಿನಿಂದಲೇ ರೂಮಿಗೆ ಹೋದವಳಿಗೆ ತೀರದ ಕಳವಳ. ಆಕಾಶ್, ನೀನು ನಮ್ಮ ಮನೆ ಕೆಲಸದವರಿಗೆ ಅವರ ರೂಮ್ ರೆಡಿ ಮಾಡಲು ಹೆಲ್ಪ್ ಮಾಡ್ತೀಯಾ? ನನ್ನ ಆರೋಗ್ಯ ಚೆನ್ನಾಗಿದ್ದಿದ್ದರೆ ನಾನು ಇದನ್ನೆಲ್ಲ ಮುಂದೆ ನಿಂತು ಮಾಡುವ ಆಸೆ ಇತ್ತು. ಆದರೆ ನನ್ನ ಪರಿಸ್ಥಿತಿ ಹೀಗೆ ಎಂದು ನೊಂದುಕೊಂಡರು. ಅವನ ಮನಸ್ಸಿಗೂ ಏನೋ ಅಹಿತ. ಯಾವ ಪ್ರೇಮಿ ತಾನೆ ತನ್ನ ಹುಡುಗಿ ಬೇರೆಯವರ ಹೆಂಡತಿ ಹಾಗೆ ಬಾಳುವುದನ್ನು ಇಚ್ಛಿಸುತ್ತಾನೆ? ಆದರೂ ಹೇಗೋ ಸಹಿಸಿಕೊಂಡವ ಸರಿ ಎಂದು ಹೇಳಿ ಆದಿತ್ಯನ ರೂಮಿಗೆ ಹೋದನು. ಅವನನ್ನು ಅಲ್ಲಿ ಕಂಡ ಆದಿ, ಸಾರಿ ಆಕಾಶ್, ನನಗೆ ಇದರ ಬಗ್ಗೆ ಗೊತ್ತಿರಲಿಲ್ಲ. ಅಮ್ಮ ಈ ರೀತಿಯ ಯೋಚನೆ ಮಾಡಬಹುದು ಅಂತ ಗೊತ್ತಿರಲಿಲ್ಲ ಎಂದವನ ಭುಜದ ಮೇಲೆ ಕೈ ಇಟ್ಟು, I can understand Aditya, but ನಾವೆಲ್ಲ ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೇವೆ.
ನನ್ನ ಮಾತು ನಿನಗೆ ಅರ್ಥ ಆಗಿದೆ ಎಂದು ಭಾವಿಸುತ್ತೇನೆ ಎಂದಾಗ, ನನಗೆ ಗೊತ್ತು ಆಕಾಶ್, ಅಮ್ಮನ ಮುಂದೆ ಅಷ್ಟೇ ಈ ನಾಟಕ. ಅಮ್ಮ ಅವರ ರೂಮಿಗೆ ಹೋದ ತಕ್ಷಣ ಅವಳನ್ನು ಬೇರೆ ರೂಮಿಗೆ ಕಳುಹಿಸುವ ಜವಾಬ್ದಾರಿ ನನ್ನದು ಎಂದನು. ಅಲ್ಲಿಗೆ ಸುಮ್ಮನಾದನು ಆಕಾಶ್. ಸರ್, ರೂಮನ್ನು ಡೆಕೋರೇಟ್ ಮಾಡಬೇಕು ಅಂತ ಅಮ್ಮ ಅವರು ಹೇಳಿದ್ದಾರೆ ಎಂದು ಬಂದ ಆ ಮನೆಯ ಕೆಲಸದವನಿಗೆ, ನಾನು ಎಲ್ಲವನ್ನೂ ಮಾಡಿಕೊಳ್ಳುತ್ತೇನೆ, ನೀವು ಹೋಗಿ ಎಂದನು ಆಕಾಶ್. ಅವನು ಹೋದ ನಂತರ ಇದೆಲ್ಲ ಇಲ್ಲೇ ಇರಲಿ ಆಕಾಶ್ ಎಂದನು. ಸ್ವಲ್ಪ ಸಮಯದ ನಂತರ ಆದಿತ್ಯ ಮತ್ತು ಆಕಾಶ್ ಊಟಕ್ಕೆ ಎದ್ದು ಬಂದರು. ನೇಸರ ಕೂಡ ಬಂದಾಗ ಎಲ್ಲರೂ ಒಟ್ಟಿಗೆ ಊಟ ಮುಗಿಸಿದರು. ನೇಸರ, ನಾನು ನನ್ನ ಮಗನನ್ನು ನಿನ್ನ ಕೈಗೆ ಒಪ್ಪಿಸಿದ್ದೇನೆ. ಅವನು ಸ್ವಲ್ಪ ಕೋಪಿಷ್ಟ ಅನ್ನುವುದೇನೋ ಸರಿ, ಆದರೆ ತನ್ನವರನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡುತ್ತಾನೆ. ಅವನ ಬಗ್ಗೆ ಅರ್ಥ ಮಾಡಿಕೊಂಡವರಿಗೆ ಮಾತ್ರ ಅವನ ಮೃದು ಮನಸ್ಸಿನ ಬಗ್ಗೆ ಗೊತ್ತಿರುವುದು. ಯಾವುದೇ ಕಾರಣಕ್ಕೂ ಅವನ ಕೈ ಬಿಡಬೇಡ ಎಂದರು. ಅವಳಿಗೆ ಏನು ಹೇಳಬೇಕೋ ತಿಳಿಯಲಿಲ್ಲ. ಅವರ ಕೈ ಅದುಮಿ ಆಶ್ವಾಸನೆ ನೀಡಿದಳು. ಮಾತುಗಳು ಗಂಟಲಿನಿಂದ ಹೊರಗಡೆ ಬರಲಿಲ್ಲ. ಆದಿ, ನೀನು ಅಷ್ಟೇ, ನಿನ್ನ ಕೋಪ ತಾಪವನ್ನೆಲ್ಲ ಈ ಮಗುವಿನ ಮೇಲೆ ತೋರಿಸಬೇಡ. ಇಬ್ಬರು ನೂರು ಕಾಲ ಸುಖವಾಗಿ ಬಾಳಿ ಎಂದು ಹಾರೈಸಿದರು. ಇಬ್ಬರು ಅವರ ಆಶೀರ್ವಾದ ಪಡೆದರು. ಆದಿ, ನೀನು ಹೋಗಿರು ಎಂದರು. ಅವನು ಹೋದ ನಂತರ ನೇಸರ ಕೈಗೆ ಹಾಲಿನ ಲೋಟ ಕೊಟ್ಟರು ಅಡಿಗೆಯವರು. ಅದನ್ನು ಟೇಬಲ್ ಮೇಲೆ ಇಟ್ಟವಳು, ಅತ್ತೆ, ನಮ್ಮ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡಿ, ಮೊದಲು ನೀವು ಹೋಗಿ ಮಲಗಿ, ಟೈಮ್ ಆಯಿತು ಎಂದು ಆಕಾಶ್ ಸಹಾಯದಿಂದ ಅವಳನ್ನು ರೂಮಿಗೆ ಬಿಟ್ಟು ಮಲಗಿಸಿ ಬಂದಳು. ಮೇಲಿನಿಂದಲೇ ಅವಳು ತನ್ನ ತಾಯಿಯ ಮೇಲೆ ತೋರಿದ ಕಾಳಜಿ ಕಂಡ ಆದಿತ್ಯನ ಮುಖದಲ್ಲಿ ಒಂದು ಮಂದಹಾಸ. ಯಾವುದೋ ಫೋನ್ ಬಂದಾಗ ತನ್ನ ರೂಮಿಗೆ ಹೋದನು. ಅಲ್ಲಿಂದ ಬಂದೊಡನೆ ಯಾರು ಇಲ್ಲದನ್ನು ನೋಡಿ ಆಕಾಶ್, ನನಗೆ ಇದೆಲ್ಲ ಹಿಂಸೆ ಆಗುತ್ತಿದೆ ಎಂದು ಅವನ ಎದೆಗೊರಗಿದಳು. ಅವನನ್ನು ಬಳಸಿದವ, ಭಯಪಡಬೇಡ ನೇಸರ, ಆದಿತ್ಯನ ಹತ್ತಿರ ನಾನು ಮಾತನಾಡಿದ್ದೇನೆ. ಸ್ವಲ್ಪ ಹೊತ್ತು ಅಮ್ಮ ಮಲಗಿ ಕೆಲಸದವರೆಲ್ಲ ಮಲಗಲು ಹೋದ ತಕ್ಷಣ ನೀನು ಮೊದಲಿದ್ದ ರೂಮಿಗೆ ಬರಬಹುದು ಎಂದು ಅವಳ ಹಣೆಗೆ ಚುಂಬಿಸಿದನು. ನಂತರ ಹಾಲಿನ ಲೋಟ ಹಿಡಿದವಳು ಆದಿತ್ಯನ ರೂಮ್ ಪ್ರವೇಶಿಸಿದಳು. ಮೊದಲ ಬಾರಿಗೆ ತಂದಿದ್ದ ಹೂಗಳು ಬುಟ್ಟಿಯ ಒಳಗೆ ಬಾಡುವಂತಿದೆ. ಆದರೆ ಬಾಡದ ಹೂವೊಂದು ಮೆಲ್ಲನೆ ಗೆಜ್ಜೆ ಸಪ್ಪಳ ಮಾಡಿ ಆದಿತ್ಯನ ರೂಮಿಗೆ ಹೋದ ಕೂಡಲೇ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದವ ಅವಳ ಕಡೆ ತಿರುಗಿದ. ತಲೆ ತಗ್ಗಿಸಿ ಬಂದ ಹೆಣ್ಣಿನ ಮನಸ್ಸಲ್ಲಿ ತೀರದ ಕಳವಳ. ಅದನ್ನು ಅವನು ಅರಿತನು ಕೂಡ. ಅವಳು ಒಳಗೆ ಬಂದ ಕೂಡಲೇ ಬಾಗಿಲು ಭದ್ರಪಡಿಸಿದ್ದನು ಆದಿತ್ಯ. ಮತ್ತಷ್ಟು ದಿಗಿಲಾದರೂ ತೋರಿಸದೆ ರೂಮ್ ಯಾಕೆ ಲಾಕ್ ಮಾಡಿದ್ದು? ಒಂದು ಸ್ವಲ್ಪ ಹೊತ್ತು ಇಲ್ಲಿ ಇರುತ್ತೇನೆ ಅಷ್ಟೆ. ನಿಮ್ಮ ಮನೆಯ ಕೆಲಸದವರೆಲ್ಲ ಹೋದ ಕೂಡಲೇ ನಾನು ಬೇರೆ ರೂಮಿಗೆ ಹೋಗಬೇಕು ಎಂದವಳ ಸನಿಹ ಬಂದವ ಅವಳ ಬಾಯಿ ಮೇಲೆ ಬೆರಳಿಟ್ಟು, ಶ್, ಅದೆಷ್ಟು ಅಂತ ಮಾತಾಡ್ತೀಯಾ, ಸ್ವಲ್ಪ ಹೊತ್ತು ಬಾಯಿಗೆ ಬೀಗ ಹಾಕು ಎಂದವನನ್ನು ದೂರ ತಳ್ಳಿದಳು ನೇಸರ. ಅವಳು ತಳ್ಳಬಹುದು ಎಂದು ಊಹಿಸಿದವನು ಹಿಂದಕ್ಕೆ ವಾಲಿ ನಂತರ ಸಾವರಿಸಿಕೊಂಡು ನನ್ನನ್ನು ಯಾಕೆ ತಳ್ಳಿದ್ದು ಎಂದು ಜೋರು ಮಾಡಿದನು. ಮತ್ತಿನ್ನೇನು ಮಾಡಬೇಕಿತ್ತು? ಎಷ್ಟು ಧೈರ್ಯ ಇದ್ದರೆ ನನ್ನ ಹತ್ತಿರ ಬಂದು ಮಾತನಾಡುತ್ತೀಯಾ? ನಾನೇನು ನಿನ್ನ ಹೆಂಡತಿಯಲ್ಲ. ಒಂಟಿ ಹುಡುಗಿ ಸಿಕ್ಕಿದ್ದಾಳೆ ಅಂತ ಏನಾದರೂ ಮಾಡಿದರೆ ಪರಿಣಾಮ ಸರಿಯಿರುವುದಿಲ್ಲ ನೋಡು ಎಂದು ಎಚ್ಚರಿಸಿದನು. ಮತ್ತೆ ಸೂರು ಕಿತ್ತು ಹೋಗುವ ಹಾಗೆ ಬಡ್ಕೊಂಡ್ರೆ ನಾನೇನು ಮಾಡಲಿ ಹೇಳು? ಮನೆಯಲ್ಲಿ ಅಪ್ಪಿತಪ್ಪಿ ಯಾರಾದರೂ ಈ ಕಡೆ ಬಂದರೆ ಅಂತ ಬಾಗಿಲು ಮುಚ್ಚಿದೆ ಎಂದನು. ಬಂದಿದ್ದರೆ ಏನಾಗುತ್ತಿತ್ತು ಎಂದು ಪ್ರಶ್ನಿಸಿದವಳಿಗೆ ಈ ರೂಮ್ ಡೆಕೋರೇಷನ್ ಆಗಬೇಕಿತ್ತು, ಆದರೆ ಬೇಡ ಅಂತ ಮಾಡಿಸಿಲ್ಲ. ಯಾರಾದರೂ ನೋಡಿ ಅಮ್ಮನಿಗೆ ಹೇಳಿದರೆ ಡೌಟ್ ಬರುತ್ತೆ ಅಂತ ಬಾಗಿಲು ಹಾಕಿದ್ದು ಅಷ್ಟೇ ಎನ್ನುತ್ತಾನೆ. ಅವನ ಮಾತನ್ನು ಕೇಳಿಸಿಕೊಂಡು ನಿಟ್ಟುಸಿರು ಹೊರದಬ್ಬಿದಳು. ಆದರೂ ಬಿಗುಮಾನ ಬಿಡದೆ ಮತ್ತೆ ಇದೇ ಕಾರಣ ಇಟ್ಟುಕೊಂಡು ನನ್ನ ಹತ್ತಿರ ಬಂದರೆ ಅಷ್ಟೇ, ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅಂತ ನೆನಪಿಟ್ಟುಕೋ ಎಂದಳು ಮೂತಿ ತಿರುಗಿಸಿ. ಏನು ಸೀಮೆಗಿಲ್ಲದ ಸುಂದರಿ ನೀನು, ನಿನ್ನ ಜೊತೆ ಫಸ್ಟ್ ನೈಟ್ ಮಾಡಿಕೊಳ್ಳಲು ಕಾಯುತ್ತಾ ಇದ್ದೀನಿ ನೋಡು ಎಂದು ಮೂತಿ ಸೊಟ್ಟ ಮಾಡಿದನು. ಯಾರನ್ನು ನಂಬಬಾರದು ಈಗಿನ ಕಾಲದಲ್ಲಿ, ಸುಂದರವಾದ ಹುಡುಗಿ ಒಂಟಿಯಾಗಿ ಸಿಕ್ಕರೆ ಅಷ್ಟೇ ಎಂದಾಗ ಅವಳ ಹಿಂದೆ ಮುಂದೆ ಮತ್ತು ರೂಮಿನ ಸುತ್ತಲೂ ನೋಡಿದನು. ಏನು ಹುಡುಕುತ್ತಾ ಇದ್ದೀಯಾ ಎಂದು ಕೇಳಿದಾಗ ಅದೇ ಸುಂದರವಾದ ಹುಡುಗಿ ಅಂತ ಹೇಳಿದೆ ಅಲ್ವಾ, ಅವಳನ್ನೇ ಹುಡುಕುತ್ತಾ ಇದ್ದೆ ಎಂದು ಮೀಸೆಯಡಿ ನಗುವನ್ನು ತಡೆ ಹಿಡಿಯುತ್ತಾ ನುಡಿದವನ ಮಾತಿಗೆ ಸಿಟ್ಟೇರಿತು ಹುಡುಗಿಗೆ. ಕೈಯಲ್ಲಿದ್ದ ಹಾಲಿನ ಲೋಟ ಪಕ್ಕಕ್ಕೆ ಇಟ್ಟವಳು ಅವನ ಮೇಲೆ ದಿಂಬನ್ನು ಎಸೆದಳು. ಏನಾಯಿತು ಎಂದವನು ಕೇಳಿದರೆ ಮೂಗು ಮುರಿದು ರೂಮಿನಿಂದ ಹೊರಗೆ ಹೊರಟಳು. ಆದರೆ ರೂಮಿನ ಚಿಲಕ ಮೇಲಿದ್ದ ಕಾರಣ ಅವಳಿಗೆ ಎಟುಕಲಿಲ್ಲ. ಎಗರಿ ಅದನ್ನು ಮುಟ್ಟುವ ಪ್ರಯತ್ನ ಮಾಡಿದಳು. ಆದರೆ ಅವಳಿಂದಾಗಲಿಲ್ಲ. ಅವಳ ಪಾಡನ್ನು ನೋಡಿದವ ಕೈಕಟ್ಟಿ ಅವಳೇನು ಮಾಡಬಹುದೋ ಎಂದು ಕಾಯುತ್ತ ನಿಂತನು. ಅನೇಕ ಬಾರಿ ಪ್ರಯತ್ನಿಸಿದವಳು ತನ್ನಿಂದ ಸಾಧ್ಯ ಆಗದೆ ಹೋದಾಗ ಸುಸ್ತಾದವಳು ಸಹಾಯಕ್ಕಾಗಿ ಆದಿತ್ಯನತ್ತ ಕಣ್ಣು ಹಾಯಿಸಿದಳು. ಅವನಂತೂ ತನಗೂ ಇದಕ್ಕೂ ಸಂಬಂಧವೇ ಇಲ್ಲ ಎಂಬಂತೆ ಕೈಕಟ್ಟಿ ಎತ್ತಲ ನೋಡುತ್ತಾ ನಿಂತಾಗ ಬೇರೆ ದಾರಿ ಕಾಣದೆ ಅವನ ಬಳಿ ಬಂದಳು. ರೀ, ಏನು ಅಂದರೆ ಎಂದಳು ನಾಟಕೀಯವಾಗಿ. ಅವನಿನ್ನೂ ಮುಖದ ಗಂಟನ್ನು ಸಡಿಲಿಸದೆ ನಿಂತಿದ್ದ. ರೀ ಮತ್ತೆ ಕರೆದಳು. ಈಗೇನು ನಿನ್ನ ಡ್ರಾಮಾ, ಎಲ್ಲಿಗೋ ಹೊರಟಿದ್ದೆ ಅಲ್ವಾ, ಹೋಗು ಎಂದನು. ಅದು ಹಾಗಲ್ಲ ರೀ, ಈಗ ಹೆಸರಿಗೆ ನಾವಿಬ್ಬರು ಗಂಡ ಹೆಂಡತಿ ಅಲ್ವಾ, ಅದಕ್ಕೆ ನನಗೆ ಹೆಲ್ಪ್ ಮಾಡಬೇಕು ನೀವು ಎಂದಳು. ಏನು ಮಾಡಬೇಕು ಅವನಂದಾಗ, ಅದೇ ನೀವು ಡೋರ್ ಓಪನ್ ಮಾಡಿದರೆ ನಾನು ಹೋಗುತ್ತೇನೆ, ತುಂಬ ನಿದ್ರೆ ಬರುತ್ತಿದೆ ಎಂದಳು. ಈಗಷ್ಟೇ ಗಂಡ ಹೆಂಡತಿ ಅಂತ ಹೇಳಿದೆ, ಗಂಡನ ರೂಮ್ ಬಿಟ್ಟು ಎಲ್ಲಿಗೆ ಹೋಗಬೇಕು ಹುಬ್ಬೇರಿಸಿ ಕೇಳಿದನು ಆದಿತ್ಯ. ಇದೇ ಇದೇ ನನಗೆ ಇಷ್ಟ ಆಗಲ್ಲ, ಒಳ್ಳೆಯ ಮಾತಲ್ಲಿ ಕೇಳುತ್ತಾ ಇದ್ದೇನೆ, ಸುಮ್ಮನೆ ಡೋರ್ ಓಪನ್ ಮಾಡು ಎಂದಳು. ಆಗಲ್ಲ ಅಂದರೆ ಎಂದವನ ಗತ್ತು ಕಡಿಮೆ ಆಗಲಿಲ್ಲ. ಪ್ಲೀಸ್ ಕಣ್ಣು ಕಿರಿದು ಮಾಡಿಕೊಂಡು ಕೇಳಿದವಳು ನೋಡಲು ಮತ್ತಷ್ಟು ಮುದ್ದು. ನಾನೇನೋ ಜೋರು ಮಾಡಿ ನನಗೆ ಒಂದೆರಡು ಬಾರಿಸುತ್ತೀಯ ಅಂತ ಇದ್ದೆ, ನೀನು ನೋಡಿದರೆ ರಿಕ್ವೆಸ್ಟ್ ಮಾಡುತ್ತಾ ಇದ್ದೀಯಲ್ಲ ಎಂದವನಿಗೆ ಅವಳು ರಿಕ್ವೆಸ್ಟ್ ಮಾಡಿದ್ದು ಆಶ್ಚರ್ಯ ತಂದಿತ್ತು. ಕಾರ್ಯವಾಸಿ ಕತ್ತೆ ಕಾಲು ಹಿಡಿಯಬೇಕಂತೆ ಎಂದವಳು ಮಾತು ಅವನ ಕಿವಿಗೆ ಬಿದ್ದೊಡನೆ ಮತ್ತೆ ಅವನ ಮುಖದಲ್ಲಿ ಕೋಪ. ನಾಲಿಗೆ ಕಚ್ಚಿಕೊಂಡವಳು ಅಯ್ಯೋ ಮನಸ್ಸಲ್ಲೇ ಹೇಳಿದ್ದು ಅಂದುಕೊಂಡೆ, ಇದನ್ನೆಲ್ಲ ತಲೆಗೆ ಹಾಕಿಕೊಳ್ಳಬೇಡ, ಬಾಗಿಲು ತೆಗೆದು ಬಿಡು ಎಂದಳು. ಅವನಿಗೂ ಇನ್ನು ಹೆಚ್ಚು ಹೊತ್ತು ಅವಳನ್ನು ಕಾಡಿಸಲು ಮನಸ್ಸಿಲ್ಲ. ಬಾಗಿಲು ತೆಗೆದ ತಕ್ಷಣ ಜಿಂಕೆಯಂತೆ ಓಡಿ ಹೋದವಳ ಕಂಡು ಕಾಣದ ನಗುವೊಂದು ಅವನ ತುಟಿಗಳ ಅಲಂಕರಿಸಿತು.
ಇತ್ತ ಆಕಾಶ್ ಅವಳ ರೂಮಿನಲ್ಲಿ ಕುಳಿತು ಅವಳ ದಾರಿ ಕಾಯುತ್ತಾ ಇದ್ದನು. ಓಡಿ ಬಂದವಳನ್ನು ಕಂಡವನಿಗೆ ಈಗ ನೆಮ್ಮದಿ. ನಿಧಾನ ಓಡಿ ಬರುವುದಕ್ಕೆ ಯಾಕೆ ಎಂದನು ಅವಳ ಭುಜವಿಡಿದು. ಯಾರಾದರೂ ನೋಡಿದರೆ ಅಂತ ಅಷ್ಟೆ. ನೀನೇನು ಮಲಗುವುದು ಬಿಟ್ಟು ಇಲ್ಲೇನು ಮಾಡುತ್ತಿದ್ದೀಯಾ ಎಂದವಳ ಮೂಗು ಹಿಂಡಿದವ ಮತ್ತಿನ್ನೇನು ನೆಮ್ಮದಿಯಿಂದ ನಿದ್ರೆ ಮಾಡಲು ಆಗುತ್ತಾ? ನಿನ್ನ ಜವಾಬ್ದಾರಿ ನನ್ನದು ಎಂದವನ ಕೆನ್ನೆಗೊಂದು ಮುತ್ತು ಕೊಟ್ಟು ಸೋ ಸ್ವೀಟ್ ಎಂದಳು. ಲೇ, ಮೊದಲೇ ಈ ಸೀರೆ ಗೀರೆ ಉಟ್ಟು ಮುದ್ದು ರಾಕ್ಷಸಿ ಥರ ಕಾಣುತ್ತಿದ್ದೀಯಾ, ಹಾಗೆಲ್ಲ ಆಡಬೇಡ ಕಣೆ. ಮದುವೆ ಮೊದಲೇ ನನ್ನಿಂದ ತಪ್ಪಾಗುವುದು ಬೇಡ ಎಂದವನ ಕೆನ್ನೆ ತಿವಿದು ರಾಕ್ಷಸಿ ಅಂತ ಹೇಳಿ ಮದುವೆ ಮೊದಲೇ ತಪ್ಪಾಗುವುದು ಬೇಡ ಅಂತೀಯ, ರಾಕ್ಷಸಿ ಜೊತೆ ಯಾಕೆ ತಪ್ಪು ಮಾಡೋದು, ಈ ರಾಕ್ಷಸಿ ಯಾಕೆ ಪ್ರೀತಿಸಿದ್ದು ಎಂದವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ರಾಕ್ಷಸಿನೇ, ಆದರೆ ನೀನು ಮುದ್ದು ರಾಕ್ಷಸಿ. ನಿನ್ನನ್ನು ನೋಡಿದರೆ ಪ್ರೀತಿ ಹುಟ್ಟದೇ ಇರಲು ಆಗುತ್ತಾ, ಅದರಲ್ಲೂ ಇಷ್ಟು ಕ್ಯೂಟಾಗಿ ಕಾಣುವಾಗ ಎಂದವ ಅವಳ ನಡು ಬಳಸಿ ತುಟಿಯತ್ತ ಬಾಗಲು ಅವನ ತುಟಿಗಳ ಮೇಲೆ ಬೆರಳಿಟ್ಟು ಇದೆಲ್ಲ ಬೇಡ, ಸುಮ್ಮನೆ ಹೋಗಿ ಮಲಗು ಎಂದಳು. ಆದರೂ ಅವಳ ಕೆನ್ನೆಗೆ ಒಂದು ಮುತ್ತು ಕೊಟ್ಟವ ಅಲ್ಲಿಂದ ನಡೆದು ಬಿಟ್ಟನು ಆಕಾಶ್. ಬೆಳಗ್ಗೆ ಇನ್ನು ಮಲಗಿದ್ದವಳ ರೂಮಿಗೆ ಬಂದ ಆದಿತ್ಯ ಮೆಲ್ಲನೆ ಅವಳ ಹೆಸರಿಡಿದು ಕರೆದನು. ಆದರೆ ಸೊಂಪಾದ ನಿದ್ರೆಯಲ್ಲಿದ್ದವಳಿಗೆ ಅವನ ಮಾತುಗಳು ಕಿವಿಗೆ ಬೀಳಲೊಲ್ಲವು. ನೇಸರ ನೇಸರ ಬೇಗ ಹೇಳು ಮತ್ತೆ ಕರೆದನು. ಏನಮ್ಮ ಬೆಳಗ್ಗೆ ಬೆಳಗ್ಗೆ ನಿಂದು, ನಾನು ಇನ್ನೂ ಸ್ವಲ್ಪ ಹೊತ್ತು ಮಲಗಬೇಕು ಎಂದು ಕಣ್ಣು ಬಿಡದೆ ಹೇಳಿದಳು. ಅವಳ ಪ್ರಕಾರ ಅವಳು ಇನ್ನೂ ತನ್ನ ಅಮ್ಮನ ಮನೆಯಲ್ಲಿ ಇದ್ದಾಳೆ. ನಾನು ನಿನ್ನ ಅಮ್ಮ ಅಲ್ಲ, ಪ್ಲೀಸ್ ಬೇಗ ಹೇಳು, ಕೆಲಸದವರು ಬರುವ ಮೊದಲು ನನ್ನ ರೂಮಿಗೆ ಹೋಗಬೇಕು ನಾವು ಎಂದನು. ಆಗಲೇ ಅವಳಿಗೂ ಎಚ್ಚರವಾಗಿದ್ದು, ಮುಂದಿನ ಜನ್ಮದಲ್ಲಿ ತಿಗಣೆ ಆಗಿ ಹುಟ್ಟಿ ನನ್ನ ಕೈಯಿಂದಲೇ ಸಾಯುವುದು ನೀನು ಎಂದು ಗೊಣಗಿಕೊಂಡು ಆದಿತ್ಯನ ರೂಮಿಗೆ ನಡೆದಳು. ಹಣೆ ಚಚ್ಚಿಕೊಂಡವ ಮತ್ತೆ ಅವಳನ್ನು ಹಿಂಬಾಲಿಸಿ ಹೋಗಿ ನೋಡಲು ಅಲ್ಲಿ ಹೋಗಿ ಹಾಸಿಗೆ ಮೇಲೆ ಮಲಗಿದ್ದಾಳೆ ಹುಡುಗಿ. ಲೇ ಎದ್ದೇಳು ಅಂತ ಹೇಳಿದ್ದು, ಇಲ್ಲಿ ಬಂದು ಮಲಗು ಅಂತ ಅಲ್ಲ ಎಂದನು ಮತ್ತೆ. ನನ್ನ ಕೈಯಲ್ಲಿ ಮುಂದಿನ ಜನ್ಮದಲ್ಲಿ ಅಲ್ಲ, ಈ ಜನ್ಮದಲ್ಲಿ ಮರ್ಡರ್ ಆಗುತ್ತೀಯ ಎಂದಳು. ಮರ್ಡರ್ ಮಾಡುವಂತೆ ಬೇಗ ಎದ್ದು ರೆಡಿಯಾಗು, ಹಾಸ್ಪಿಟಲ್ಗೆ ಹೋಗುವುದಿಲ್ಲವೇನು ಅವನು ಕೇಳಿದಾಗಲೇ ಅವಳಿಗೆ ನೆನಪಾಗಿದ್ದು. ತಡ ಮಾಡದೆ ಎದ್ದವಳು ಸೀದಾ ಬಾತ್ರೂಮ್ ಹೊಕ್ಕಳು. ಎಲ್ಲ ಇವಳ ಹಾಸ್ಪಿಟಲ್ಗೆ ಹೋಗೋಕೆ ಲೇಟ್ ಆಗುತ್ತೆ ಅಂತ ಎಬ್ಬಿಸಿದ್ದರೆ ನನ್ನನ್ನು ಫ್ರೆಶ್ ಆಗಲು ಬಿಡದೆ ತಾನೇ ಮೊದಲು ಹೊರಟು ಬಿಟ್ಟಿದ್ದಾಳೆ. ಇರಲಿ, ನಾಳೆಯಿಂದ ಮೊದಲು ನಾನು ರೆಡಿಯಾಗಿ ನಂತರ ಅವಳನ್ನು ಎಬ್ಬಿಸಬೇಕು ಎಂದುಕೊಂಡನು ಮನಸ್ಸಲ್ಲೇ. ಸ್ನಾನ ಮುಗಿದ ನಂತರವೇ ಅವಳಿಗೆ ನೆನಪಾಗಿದ್ದು ತಾನು ಯಾವುದೇ ಟವೆಲ್ ಅಥವಾ ಬಟ್ಟೆಗಳನ್ನು ತಂದಿಲ್ಲವೆಂದು. ತನ್ನ ಮರವಿಗೆ ಹಣೆ ಚಚ್ಚಿಕೊಂಡವಳು ಆದಿತ್ಯ ಆದಿತ್ಯ ಮೆಲ್ಲನೆ ಅಂಜಿಕೆಯಿಂದಲೇ ಕರೆದಳು. ತನ್ನ ಫೋನಿನೊಳಗೆ ಮುಳುಗಿದ್ದವ ಅವಳು ಕೂಗಿದ್ದನ್ನು ಕೇಳುತ್ತಲೇ ಹಾ ಹೇಳು ಎಂದನು. ಹೇಗೆ ಹೇಳಬೇಕೋ ತಿಳಿಯದಾಯಿತು. ಆದರೆ ದಿನಪೂರ್ತಿ ಬಾತ್ರೂಮ್ ಒಳಗೆ ಇರಲಾಗಲ್ಲ. ಅದು ನಾನು ನನ್ನ ಟವೆಲ್ ಬಟ್ಟೆ ಏನನ್ನೂ ತರಲಿಲ್ಲ, ಪ್ಲೀಸ್ ನನ್ನ ಬ್ಯಾಗಿನಲ್ಲಿ ಇದೆ ಕೊಡ್ತೀಯಾ ಎಂದು ಕೇಳಿದಳು. ಅವಳ ಬ್ಯಾಗ್ ತೆಗೆದು ಅವಳ ಟವೆಲ್ ಜೊತೆಗೆ ಬಾತ್ರೂಮ್ ಕೊಟ್ಟವ ನಾನು ಹೊರಗಡೆ ಇರುತ್ತೇನೆ, ನೀನು ಬಂದು ಬಟ್ಟೆ ಬದಲಾಯಿಸಿ ನನ್ನನ್ನು ನಂತರ ಕರೆ. ಆದರೆ ಬೇಗ, ಗಂಟೆಗಟ್ಟಲೆ ತೆಗೆದುಕೊಳ್ಳಬೇಡ, ನಾನು ಆಫೀಸಿಗೆ ಹೋಗಬೇಕು ಎಂದು ಅಲ್ಲಿಂದ ಹೊರಟನು. ಮೆಲ್ಲನೆ ಇಣುಕಿ ನೋಡಿ ಅವನು ಹೋಗಿದ್ದು ಖಾತ್ರಿಯಾದ ಕೂಡಲೇ ಬಾತ್ರೋಬ್ ತೊಟ್ಟು ಹೊರಬಂದವಳು ಬೇಗ ಬೇಗ ತನ್ನ ಬಟ್ಟೆ ತೊಟ್ಟಳು. ಅವನ ಈ ನಡೆಗೆ ಮನಸ್ಸಲ್ಲೇ ಪ್ರಶಂಸೆ ನೀಡಿದಳು. ರೀ ಆದಿತ್ಯ ಅವರೇ, ನಾನು ರೆಡಿ, ನೀವು ಬಂದು ಫ್ರೆಶ್ ಆಗಿ ಮೇಲಿನಿಂದ ಕೂಗು ಹಾಕಿದಳು. ಅವಳ ಮಾತು ಕೇಳಿ ಹಣೆ ಚಚ್ಚಿಕೊಂಡವ ಓಡಿ ಬಂದು, ಅಲ್ಲ ಹಾಗೆ ಕಿರುಚಿ ಹೇಳುವುದು ಯಾಕೆ ಅಂತ, ಅಲ್ಲಿಗೆ ಬಂದು ಕರೆದಿದ್ದರೆ ನಾನು ಬರುತ್ತಿದ್ದೆ ತಾನೆ ಎಂದನು ಅಸಹನೆಯಿಂದ. ಈಗ ಕರೆದರೆ ಏನಾಯಿತು? ನಾವಿಬ್ಬರು ಚೆನ್ನಾಗಿದ್ದೇವೆ ಅಂತ ಅಂದುಕೊಳ್ಳುತ್ತಾರೆ ನಿಮ್ಮ ಅಮ್ಮ, ಕೇಳಿಸಿಕೊಂಡರೆ ಮತ್ತಷ್ಟು ಖುಷಿ ಪಡುತ್ತಾರೆ, ಎಷ್ಟೇ ಆದರೂ ಆ್ಯಕ್ಟಿಂಗ್ ಮಾಡುತ್ತಿರುವುದು ತಾನೆ ಎಂದು ಹುಬ್ಬೇರಿಸಿದಳು. ಆ್ಯಕ್ಟಿಂಗ್ ಮಾಡು ಅಂದರೆ ಓವರ್ ಆ್ಯಕ್ಟಿಂಗ್ ಮಾಡ್ತೀಯಾ ಎಂದು ರೇಗಿದವನು ಫ್ರೆಶ್ ಆಗಲು ಹೋದನು. ನಂತರ ತಲೆ ಬಾಚಿಕೊಂಡು ಹಣೆಗೊಂದು ಬಿಂದಿ ಇಟ್ಟವಳು ಕೆಳ ನಡೆದವಳು ಮೊದಲು ದೇವರಿಗೆ ದೀಪ ಹಚ್ಚಿ ಆರತಿ ಮಾಡಿದಳು. ಬೆಳಗ್ಗೆ ಬೆಳಗ್ಗೆ ಮನೆಯಲ್ಲಿ ಬಂದ ಸಾಂಬ್ರಾಣಿ ಹೊಗೆ ಮನೆ ತುಂಬ ಹರಡಿ ಎಲ್ಲರ ಮನಸ್ಸಿಗೂ ಮುದ ನೀಡಿತು. ಸೊಸೆ ಬಂದ ಮೊದಲ ದಿನವೇ ಮನೆಯಲ್ಲಿ ಈ ರೀತಿ ಬದಲಾವಣೆ ಆಗಿದ್ದು ಕಂಡ ಸುಲೋಚನೆ ಅವರು ಖುಷಿಪಟ್ಟರು. ಅವರ ರೂಮಿಗೆ ಆರತಿ ತೆಗೆದುಕೊಂಡು ಹೋದವಳು ಗುಡ್ ಮಾರ್ನಿಂಗ್ ಅತ್ತೆ ಎಂದು ಅವರಿಗೆ ಆರತಿ ನೀಡಿದಳು. ನೀನು ಬಂದ ಮೊದಲ ದಿನವೇ ನಮ್ಮ ಮನೆ ದೇವಸ್ಥಾನದಂತಿದೆ. ಇಷ್ಟು ದಿನ ಆ ದೇವರಿಗೆ ದೀಪ ಬೆಳಗಲು ಯಾರೂ ಇರಲಿಲ್ಲ ಎಂದರು ಸುಲೋಚನಾ. ಇನ್ನು ಮುಂದೆ ದಿನ ದೇವರಿಗೆ ದೀಪ ಹಚ್ಚುತ್ತೇನೆ ಎಂದು ಹೊರ ನಡೆದಳು. ನೇಸರ ಬೆಳಗ್ಗೆ ಬೆಳಗ್ಗೆ ಇದೇನಿದು ಮನೆ ತುಂಬ ಹೊಗೆ ಹಾಕಿದ್ದೀಯಾ? ಕೆಳಗೆ ಬರುತ್ತಲೇ ಸಿಡುಕಿದನು ಆದಿತ್ಯ. ಅಯ್ಯೋ, ಅದು ಹೊಗೆ ಅಲ್ಲ ಸಾಂಬ್ರಾಣಿ ಎಂದಳು. ಅದೇ ಈಗ ಅದೆಲ್ಲ ಯಾಕೆ ಬೇಕು ಅಂತ ಸುಮ್ಮನೆ ಇರುವುದರ ಬದಲು ಇದೆಲ್ಲ ಅಧಿಕ ಪ್ರಸಂಗ ಬೇಕಾ ಎಂದವನಿಗೆ ಮೊದಲೇ ದೇವರ ಮೇಲೆ ನಂಬಿಕೆ ಇಲ್ಲ, ಅದರಲ್ಲಿ ಇದನ್ನೆಲ್ಲ ಒಪ್ಪುವುದು ಸಾಧ್ಯವೇ ಇಲ್ಲ. ದೇವರಿಗೆ ದಿನ ದೀಪ ಹಚ್ಚಿ ಆರತಿ ಮಾಡಿದರೆ ನಮಗೆ ಒಳ್ಳೆಯದು ಎಂದಳು. ದೇವರಿಗೆ ದೀಪ ಹಚ್ಚಿದ ಕೂಡಲೇ ಎಲ್ಲವೂ ಒಳ್ಳೆಯದೇ ಆಗಿದ್ದರೆ ನೀನು ಡಾಕ್ಟರ್ ಆಗುವ ಅವಶ್ಯಕತೆ ಇರಲಿಲ್ಲ. ಹೀಗೆ ದಿನ ಪೂಜೆ ಮಾಡಿಕೊಂಡು ಇದ್ದರೆ ಸಾಕಾಗುತ್ತಿತ್ತು ಎಂದನು. ಅವನು ದೇವರ ಬಗ್ಗೆ ಹೇಳಿದ ಮಾತುಗಳು ಅವಳಿಗೆ ಹಿಡಿಸಲಿಲ್ಲ. ನಿನಗೆ ದೇವರ ಮೇಲೆ ನಂಬಿಕೆ ಇಲ್ಲದಿದ್ದರೆ ಅದು ನಿನಗೆ ಬಿಟ್ಟಿದ್ದು. ಆದರೆ ಬೇರೆಯವರ ನಂಬಿಕೆ ಪ್ರಶ್ನೆ ಮಾಡುವ ಅಧಿಕಾರ ನಿನಗಿಲ್ಲ. ನಿನಗಿಷ್ಟ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ, ನಾನು ಈ ಮನೆಯಲ್ಲಿ ಇರುವವರೆಗೆ ದಿನ ಪೂಜೆ ಮಾಡುತ್ತೇನೆ ಎಂದು ಬಿಟ್ಟಳು ನೇಸರ. ಈ ಮನೆಯಲ್ಲಿ ಇರುವಷ್ಟು ದಿನ ಅಂದರೆ ನೀನು ಈ ಮನೆಯಲ್ಲಿ ಇಷ್ಟು ದಿನಗಳ ಕಾಲ ಇರಬೇಕು ಅಂತ ಬಂದಿದ್ದೀಯೇನು ಎಂದು ಕೇಳಿದರು ಸುಲೋಚನಾ. ಅವರ ಮಾತುಗಳನ್ನು ಕೇಳಿಸಿಕೊಂಡವರು ನರ್ಸ್ ಸಹಾಯದಿಂದ ವೀಲ್ ಚೇರಿನಲ್ಲಿ ಕುಳಿತು ಹೊರಬಂದರು. ಅತ್ತೆ, ನಾನು ಹೇಳಿದ್ದು ಇನ್ನ ಮುಂದೆ ಈ ಮನೆಯಲ್ಲಿ ನಾನು ಪರ್ಮನೆಂಟ್ ಆಗಿ ಇರುತ್ತೇನೆ, ಅಂದರೆ ಪ್ರತಿದಿನ ದೀಪ ಹಚ್ಚುತ್ತೇನೆ, ಆ ಅರ್ಥದಲ್ಲಿ ಹೇಳಿದ್ದು. ಹೇಗೋ ತನ್ನ ಮಾತನ್ನು ಸಂಭಾಳಿಸಿದಳು. ಆಯಿತು, ನಿನ್ನ ಮನೆ ನಿನ್ನಿಷ್ಟ ಎಂದವ ಮತ್ತೆ ಜಾಸ್ತಿ ಕೆಣಕದೆ ನಡೆದು ಬಿಟ್ಟನು. ಅತ್ತೆ, ನೀವು ರೂಮಲ್ಲಿ ಇರಿ, ನಾನು ತಿಂಡಿ ತರುತ್ತೇನೆ ಎಂದು ಅವರನ್ನು ಕಳುಹಿಸಿ ನಿಟ್ಟುಸಿರು ಹೊರದುಬ್ಬಿದಳು ನೇಸರ. ಏನು ಮೇಡಮ್, ಬೆಳಗ್ಗೆ ಬೆಳಗ್ಗೆ ಆದಿತ್ಯನ ಜೊತೆ ಜಗಳಕ್ಕೆ ನಿಂತಿದ್ದೀಯಾ? ಅಡುಗೆ ಮನೆಯತ್ತ ಹೊರಟವಳನ್ನು ತಡೆದು ಕೇಳಿದನು ಆಕಾಶ್. ನೋಡು ಆಕಾಶ್, ಸುಮ್ಮನೆ ಜಗಳ ಆಡುತ್ತಾನೆ, ಅದು ಅಲ್ಲದೆ ದೇವರ ಪೂಜೆ ಮಾಡಬಾರದಂತೆ ಎಂದು ದೂರಿಟ್ಟಳು.
ಅವರ ಮನೆ ಅವರಿಷ್ಟ, ನೀನು ಜಗಳ ಮಾಡಬಾರದಿತ್ತು. ಬಲವಂತವಾಗಿ ಏನನ್ನು ಬದಲಿಸಲು ಆಗುವುದಿಲ್ಲ ಎಂದನು ಆಕಾಶ್. ಅದು ನಿಜ, ನನ್ನ ಪಾಡಿಗೆ ನಾನಿರಬೇಕಿತ್ತು ಎಂದು ಹಣೆ ಚಚ್ಚಿಕೊಂಡವಳು ಅಡುಗೆ ಮನೆಗೆ ಹೋಗಿ ತಿಂಡಿ ಬಡಿಸಿಕೊಂಡು ಸುಲೋಚನಾ ಅವರ ರೂಮಿಗೆ ಹೋದಳು. ಆದಿತ್ಯ ರೆಡಿಯಾಗಿ ತಿಂಡಿ ತೆಗೆದುಕೊಂಡು ಸುಲೋಚನಾ ಅವರ ರೂಮಿಗೆ ಹೋಗಲು ಅವರಾಗಲೇ ನೇಸರ ಕೈಯಿಂದ ತಿನ್ನುತ್ತಿದ್ದರು. ನೇಸರ ತನ್ನ ತಾಯಿಯ ಕಾಳಜಿ ವಹಿಸುತ್ತಿರುವುದನ್ನು ಕಂಡವನಿಗೆ ಏನೋ ನೆಮ್ಮದಿ. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.